ಉಡುಪಿಯಲ್ಲಿ ದೋಣಿ ಮಗುಚಿ ಲೀಲಾಧರ ಸಾಲಿಯಾನ್ ಮೃತಪಟ್ಟಿದ್ದು, ಅವರ ಮನೆಗೆ ಮೀನುಗಾರಿಕಾ ಸಚಿವ ಮಂಕಾಳ್ ವೈದ್ಯ ಭೇಟಿ ನೀಡಿ ಕುಟುಂಬ ಸದಸ್ಯರಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ಕಾಪುವಿನ ಪಿತ್ರೋಡಿಯಲ್ಲಿರುವ ಮೃತ ನೀಲಾಧರ್ ಸಾಲಿಯಾನ್ ಅವರ ಪತ್ನಿ ಮತ್ತು ಮಕ್ಕಳಿಗೆ 10 ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಇದೇ ವೇಳೆ ವಿತರಿಸಿದ್ದಾರೆ. ಮಗುಚಿ ಬಿದ್ದ ದೋಣಿ ಮಾಲೀಕರಿಗೆ 5 ಲಕ್ಷ ರೂಪಾಯಿ ಪರಿಹಾರವನ್ನು ಸಚಿವ ಮಂಕಾಳ್ ವೈದ್ಯ ನೀಡಿದ್ದಾರೆ. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವ ಮಂಕಾಳ್ ವೈದ್ಯ ಅವರು, ಘಟನೆ ನಡೆಯಬಾರದಿತ್ತು, ನಡೆದು ಹೋಗಿದೆ. ಕರಾವಳಿಯುದ್ದಕ್ಕೂ ನಾಡದೋಣಿ ಮಗುಚಿ ಸಾವನ್ನಪ್ಪಿದ ಘಟನೆ ನಡೆಯುತ್ತಿದೆ. ಭಟ್ಕಳ, ಗಂಗೊಳ್ಳಿ, ಉಡುಪಿಯಲ್ಲಿ ಅವಘಡಗಳು ನಡೆದಿವೆ. ಗಂಗೊಳ್ಳಿ ದುರಂತದ ಬಗ್ಗೆ ಮಾಹಿತಿ ಇದೆ, ಹುಡುಕಾಟ ನಡೆಯುತ್ತಿದೆ. ಮೀನುಗಾರರ ಪರಿಹಾರ ಮೊತ್ತ 6ರಿಂದ 10 ಲಕ್ಷಕ್ಕೆ ಏರಿಸಿದ್ದೇವೆ. ದೋಣಿ ಬಲೆ ಹಾನಿಯಾಗಿದ್ದಕ್ಕೆ ಪ್ರತ್ಯೇಕ ಪರಿಹಾರ ನೀಡಲಾಗಿದೆ. ಸಮುದ್ರದ ಅಲೆ ತೀವ್ರವಾಗಿರುವಾಗ ಮೀನುಗಾರಿಕೆಗೆ ದಯವಿಟ್ಟು ಮೀನುಗಾರರು ಬೇಡಿ, ಜೀವನೋಪಾಯಕ್ಕಾಗಿ ಎಚ್ಚರಿಕೆಯಿಂದ ಮೀನುಗಾರಿಕೆ ನಡೆಸಿ ಎಂದು ಮಂಕಾಳ್ ವೈದ್ಯ ತಿಳಿಸಿದ್ದಾರೆ.
ಇಂಥ ದುರಂತ ಆಗಬಾರ್ದಿತ್ತು, ಆಗ್ಬಿಟ್ಟಿದೆ. ಹಾಗಾಗಿ ಇನ್ನೇ ಎಲ್ಲ ವಿನಂತಿ ಮಾಡ್ಕೊಳ್ತೇನೆ ಎಲ್ಲ ಮೀನುಗಾರರಲ್ಲಿ, ಮಂಗಳೂರು, ಉಡುಪಿ, ಉತ್ತರ ಕನ್ನಡ, ದಯವಿಟ್ಟು ತುಂಬ ವಾತಾವರಣ ಸರಿ ಇಲ್ಲ, ದಯವಿಟ್ಟು ಯಾರು ಮೀನು ಹಿಡಿಲಿಕ್ಕೆ ಹೋಗದೇ ಇರೋದು ಒಳ್ಳೆಯದು. ನಾವು ಹೇಳ್ತೇವೆ, ಈಗ ರಾಜಕಾರಣಿಗಳಾಗಿ ಹೋಗಬೇಡಿ ಅಂದೇಳಿ ಹೇಳ್ತೇವೆ, ಅವರ ಪರಿಸ್ಥಿತಿನೂ ಹಾಗೆ ಇರ್ತದೆ. ಈಗ ನೋಡಿ, ಇಲ್ಲಿ ಬಂದು ನೋಡಿದಾಗ ಭಾಳ ಬೇಜಾರಾಯಿತು, ಅವ್ರ ಮನೆ ನೋಡಿದಾಗ ಭಾಳ ಬೇಜಾರಾಗ್ತದೆ. ಅವರು ಮೀನು ಈ ಸಂದರ್ಭದಲ್ಲಿ ಏನಾದರೂ ಮೀನಿಗೆ ಒಳ್ಳೆ ರೇಟ್ ಸಿಗ್ತದೆ, ಅದು ಬದುಕಲಿಕ್ಕೆ ಮಾಡಲೇಬೇಕಾಗ್ತದೆ. ಆದರೂ ಜೀವ ತರಲಿಕ್ಕೆ ಆಗೋದಿಲ್ಲ. ಮಕ್ಕಳು ಮತ್ತು ಅವ್ರ ಮನೆಯವರು ಎಲ್ಲ ಅನಾಥರಾಗುವಂಥ ಪರಿಸ್ಥಿತಿ ಆಗ್ತದೆ. ಹಾಗಾಗಿ ದಯವಿಟ್ಟು ವಿನಂತಿ ಮಾಡ್ಕೊಳ್ತೇನೆ, ಯಾರು ಮೀನು ಹಿಡಿಲಿಕ್ಕೆ ಹೋಗಬೇಡಿ. ವಾತಾವರಣ ಸರಿಯಾದ ಮೇಲೆ, ಪ್ರಕೃತಿ ಸರಿಯಾದ ಮೇಲೆ ಹೋಗೋದು ಒಳ್ಳೆಯದು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ, ಯಶ್ಪಾಲ್ ಸುವರ್ಣ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಕೊಡವೂರು, ಮೀನುಗಾರ ಮುಖಂಡರು ಈ ಸಂದರ್ಭ ಉಪಸ್ಥಿತರಿದ್ದರು.